Hi guys, welcome back to my channel. ನಾನಿವತ್ತು ಮನೆಯಲ್ಲೇ ಈಸಿಯಾಗಿ ಮಾಲ್ಟ್ ಪೌಡರನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದು ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು. ಇವಾಗ ನೋಡಿರ್ತೀರ, Jeeni ಆಗಿರ್ಬೋದು, Millex ಆಗಿರ್ಬೋದು, ತುಂಬಾ ವೈರಲ್ ಆಗ್ತಾ ಇದೆ. ಸೊ ಇರೋ ಐಟಮಲ್ಲಿ ಸಿಂಪಲ್ಲಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಮಾಲ್ಟ್ ಪೌಡರ್ಗೆ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ರಾಗಿ ಅಂತಲೇ ಹೇಳ್ಬೋದು. ರಾಗಿಯನ್ನು ಒಂದು ಟೂ ಅವರ್ಸು ನೆನೆ ಹಾಕಿ ಆನಂತರ ಮೊಳಕೆ ಕಟ್ಟಿ ಇಟ್ಕೊಳ್ಬೇಕಾಗುತ್ತೆ ಒಣಗಿಸ್ಕೊಂಡು. ನೆಕ್ಸ್ಟು ಇಲ್ಲಿ ಒಂದು ಪಾವು ಆಗುವಷ್ಟು ಕಡಲೆ ಬೀಜ, ಗೋಡಂಬಿ ಮತ್ತು ಬಾದಾಮಿಯನ್ನು ತೆಗೆದುಕೊಂಡಿದ್ದೀನಿ. ಆನಂತರ ಇಪ್ಪತ್ತೈದರಿಂದ ಮೂವತ್ತು ಏಲಕ್ಕಿಯನ್ನು ತೆಗೆದುಕೊಂಡಿದ್ದೀನಿ, because ಇದು ಫ್ಲೇವರ್ಗೆ. ಸೊ ಹಾಗಾಗಿ ನೋಡಿ, ನಿಮಗೇನಾದರೂ ಡೌಟ್ ಇದ್ದರೆ ಒಂದು ಬೌಲ್ ಏನು ತೊಗೊಂಡಿದ್ದೀನಿ ಅದು ಕಂಪ್ಲೀಟಾಗಿ ಒಂದು ಪಾವಿದೆ ಅಂತಲೇ ಹೇಳ್ಬೋದು. ಸೊ ಇಷ್ಟನ್ನು ನಾವು ಸಪ್ರೇಟಾಗಿ ಎತ್ತಿಟ್ಕೋಬೇಕಾಗುತ್ತೆ. ಆನಂತರ ಇಲ್ಲಿ ನಾನು ಗೋಧಿ, ಹೆಸರುಕಾಳು, ಕಡಲೆಕಾಳನ್ನು ನೆನೆ ಹಾಕಿಬಿಟ್ಟು ನೈಟೆಲ್ಲ ಆನಂತರ ಮೊಳಕೆ ಬರೆಸಿ ಅದನ್ನು ಬಿಸಿಲಿಗೆ ಹಾಕಿ ಒಣ ಹಾಕಿಬಿಟ್ಟು ತೆಗ್ದಿಟ್ಟಿದ್ದೀನಿ. ಸೊ ಮೂರನ್ನು ಕೂಡ ಒಂದೇ ಸಲ ನೆನೆ ಹಾಕಿಬಿಟ್ಟು ಮೊಳಕೆಯನ್ನು ಬರೆಸಿದ್ದೆ. ಸೊ ನೀವು ಕೂಡ ಅದೇ ರೀತಿ ಮಾಡ್ಬೋದು, ಇಲ್ಲ ಸಪ್ರೇಟ್ ಸಪ್ರೇಟಾಗಿ ಮೊಳಕೆ ಬರೆಸಿ ಒಣಗಿಸ್ಕೋಬೋದು. ಆನಂತರ ಹುರುಳಿಕಾಳನ್ನು ಕೂಡ ನೆನೆ ಹಾಕಿ ಮೊಳಕೆ ಬರೆಸಿ ಅದನ್ನು ಕೂಡ ಒಣಗಿಸಿ ಎತ್ತಿಟ್ಕೊಂಡಿದ್ದೀನಿ. ಬಟಾಣಿ ಮತ್ತು ಬೀನ್ಸ್ ಕಾಳಿತ್ತು, ಸೊ ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಅದನ್ನು ಬೇಕಿದ್ರೆ ನೀವು ನೆನೆ ಹಾಕಿ ಒಣಗಿಸ್ಕೊಂಡು ಇಟ್ಕೋಬೋದು. ನೆಕ್ಸ್ಟು ಇಲ್ಲಿ ಒಂದೆರಡು ಸ್ಪೂನ್ ಜೀರಿಗೆ, ಒಂದೂವರೆ ಸ್ಪೂನ್ ಮೆಂತ್ಯ, ಒಂದು ಹಿಡಿ ಆಗುವಷ್ಟು ತೊಗರಿಬೇಳೆ, ಒಂದು ಹಿಡಿ ಆಗುವಷ್ಟು ಉದ್ದಿನಬೇಳೆಯನ್ನು ತೆಗೆದುಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ನಿಮಗೆ ಯಾವುದಾದ್ರೂ ಒಂದು ಸೀಡ್ಸ್ ಅಂತಂದರೆ ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸು ಯಾವುದಿದ್ರೂ ಕೂಡ ಇಲ್ಲಿ ಯೂಸ್ ಮಾಡ್ಕೋಬೋದು. ನಾನು ಸಿಂಪಲ್ಲಾಗಿ ಇವತ್ತು ತಿಳಿಸ್ಕೊಡ್ತಿರೋವಂಥದ್ದು. ಸೊ ಹಾಗಾಗಿ ಇಷ್ಟು ಐಟಮ್ ಹಾಕ್ಕೊಂಡು ಮಾಡಿಕೊಂಡ್ರೂ ಕೂಡ ನಿಮಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ದೊಡ್ಡೋರ್ಗಾಗಿರ್ಬೋದು, ಅದೇ ನೆಕ್ಸ್ಟು ಮಕ್ಕಳಿಗಾಗಿರ್ಬೋದು, ಯಾರಿಗೆ ಬೇಕಿದ್ರೂ ಕೊಡ್ಬೋದು. ಸೊ ಮೊದಲನೇದಾಗಿ ಇಲ್ಲಿ ನಾನು ಬೀನ್ಸ್ ಕಾಳನ್ನು ಫ್ರೈ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಮೇಯ್ನ್ ಬಂದುಬಿಟ್ಟು ನೀವೇನು ಮಾಡಬೇಕು, ಹೈ ಫ್ಲೇಮಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಫ್ರೈ ಮಾಡೋದಕ್ಕೆ ಹೋಗಬಾರ್ದು. ಜಾಸ್ತಿ ಒತ್ಕೊಂಬಂದರೆ ಏನಾಗುತ್ತೆ, ಪೌಡರು ಅಂತ ಕಹಿ ಬಂದಂಗೆ ಆಗುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು, ಸಿಂಪಲ್ಲಾಗಿ ಮೀಡಿಯಮ್ ಫ್ಲೇಮನ್ನು ಇಟ್ಕೊಂಡು ನೀವೇನು ಮಾಡಬೇಕಾಗುತ್ತೆ, ಪ್ರತಿಯೊಂದನ್ನು ಕೂಡ ಇಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಪೇಷನ್ಸ್ ಇರಬೇಕಷ್ಟೇ. ಸೊ ಪೇಷನ್ಸ್ ಇದ್ದರೆ ಯಾವುದನ್ನು ಬೇಕಿದ್ರೂ ನಾವು ಮಾಡ್ಬೋದಲ್ವ. ಸೊ ಹಾಗಾಗಿ ಹೇಳ್ತಿರುವಂಥದ್ದು ಬಟಾಣಿ, ಹುರುಳಿಕಾಳು, ಸೊ ಕಡಲೆ ಬೀಜ, ಕಡಲೆ ಬೀಜನೂ ಕೂಡ ಅಷ್ಟೇ, ಒಂದು ಒಂದು ಪಾವು ಅಥವಾ ಒಂದು ಪಾವುಗಿಂತ ನೀವು ಜಾಸ್ತಿ ಹಾಕ್ಕೊಳ್ತೀನಿ ಅಂತಂದರೂ ಹಾಕ್ಕೋಬೋದು. ನಾನು ರಾಗಿಯನ್ನು ಇಲ್ಲಿ ಬಂದುಬಿಟ್ಟು ಹತ್ತತ್ರ ಎರಡೂವರೆ ಸೇರನ್ನು ನಾನು ತೆಗೆದುಕೊಂಡಿದ್ದೀನಿ. ಸೊ ನಿಮಗೆ ಐಡಿಯಾ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಆ ನಂತರ ಇಲ್ಲಿ ಗೋಧಿಯನ್ನು ಒಂದು ಕೆ ಜಿ ಹಾಕಿದ್ದೀನಿ, ಹೆಸರು ಕಾಳನ್ನು ಒಂದು ಕೆ ಜಿ ಹಾಕಿದ್ದೀನಿ. The next ಕಡಲೆಕಾಳನ್ನು ಒಂದು ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ ಹಾಕಿದ್ದೀನಿ ಅಷ್ಟೇ. ಕಡಲೆಕಾಳು ಸ್ವಲ್ಪ ಜಾಸ್ತಿ ಆದರೆ ಅಷ್ಟೊಂದೇನು ಚೆನ್ನಾಗಿರೋದಿಲ್ಲ. ಗೋಧಿ ರಾಗಿಯನ್ನು ನಾವು ಜಾಸ್ತಿ ಹಾಕ್ದಷ್ಟು ಟೇಸ್ಟ್ ಬರುತ್ತೆ. ಇನ್ನು ಎಲ್ಲ ಕಾಳನ್ನು ಬೇಕಿದ್ರೆ ನೀವು ಕಾಲು ಕಾಲು ಕೆ ಜಿ ಹಾಕ್ಕೊಂಡ್ರು ನಡೆಯುತ್ತೆ. ನಾನು ಹೆಸ್ರು ಕಾಳನ್ನು ಒಂದು ಕೆ ಜಿ ಹಾಕ್ಬಿಟ್ಟಿದ್ದೀನಿ. ಸೊ ಹೆಸ್ರು ಕಾಳನ್ನು ಹಾಕ್ದಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಾಗಾಗಿ ನೀವು ಹೆಸರು ಬೇಳೆ ಕೂಡ ಯೂಸ್ ಮಾಡ್ಕೋಬೋದು, ಸೀಡ್ಸನ್ನು ಕೂಡ ಯೂಸ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಸಿರಿಧಾನ್ಯಗಳು ಅಂತ ಏನು ಬರುತ್ತೆ ಅಲ್ವಾ, ಸೊ ಅದನ್ನು ಆ್ಯಡ್ ಮಾಡಿದ್ರೆ ಕಂಪ್ಲೀಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವತ್ತು ನಾನು ಸಿಂಪಲ್ಲಾಗಿ ತೋರಿಸ್ತಿರೋದ್ರಿಂದ ಆ ರೀತಿಯಾಗಿ ಯಾವುದನ್ನು ಕೂಡ ಮಿಕ್ಸ್ ಮಾಡ್ತಾ ಇಲ್ಲ. ಸಿಂಪಲ್ಲಾಗಿ ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮಾಲ್ಟ್ ಪೌಡರನ್ನು ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇರೋದು. ಸೊ ಹಾಗಾಗಿ ನೀವು ಸಿರಿಧಾನ್ಯ ಆಗಿರ್ಬೋದು, ಸೀಡ್ಸ್ಗಳಾಗಿರ್ಬೋದು, ಯಾವುದನ್ನು ಬೇಕಿದ್ರೂ ಹಾಕ್ಕೊಂಡು ಆರಾಮಾಗಿ ಮಾಡ್ಕೋಬೋದು. ಅವನ್ನೆಲ್ಲ ಒಂದು ನೂರೈವತ್ತು ಗ್ರಾಮ್ ಇನ್ನೂರು ಗ್ರಾಮ್ ಸಿರಿಧಾನ್ಯಗಳನ್ನು ಹಾಕ್ಕೊಂಡ್ರೆ ಸಾಕು. ಏಕೆಂತಂದರೆ ತುಂಬ ಕಾಸ್ಟ್ಲಿ ಇರುತ್ತೆ ಅಲ್ವಾ, ಸೊ ಅದು ಎಲ್ರಿಗೂ ಕೂಡ ಪರ್ಚೇಸ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಹೇಳ್ತಿರೋವಂಥದ್ದು. ಈ ರೀತಿ ರಾಗಿ ಆಗಿರ್ಬೋದು, ಪ್ರತಿಯೊಂದು ಕಾಳನ್ನು ಕೂಡ ನಾವು ಹುರ್ಕೊಂಡು ಏನು ಮಾಡಬೇಕಾಗುತ್ತೆ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ. ತಣ್ಣಗಾಗೋದಕ್ಕೆ ಬಿಟ್ಟು ಆದಮೇಲೆ ಇದು ಏನಂದರೆ ಜಾಸ್ತಿ ದಿನ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಮಾಲ್ಗಟ್ಟೋದು ಅಥವಾ ನೋಡಿರ್ತೀರ, ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ, ಹುಳ ರೀತಿ ಆಗೋಗ್ಬಿಡುತ್ತೆ ಅಲ್ವಾ ಬೇಳೆಕಾಳನ್ನೆಲ್ಲ ಹಾಕಿರೋದ್ರಿಂದ. ನಾವು ತಣ್ಣಗಾಗೋದಕ್ಕೆ ಬಿಟ್ಟು ಆನಂತರ ಏನು ಮಾಡಬೇಕಾಗುತ್ತೆ, ಒಂದು ಇಡೀ ಆಗುವಷ್ಟು ನಾವು ಒಂದೆರಡು ಸ್ಪೂನ್ ಅಥವಾ ಮೂರು ಸ್ಪೂನ್ ಆಗುವಷ್ಟು ಏನು ಮಾಡಬೇಕಾಗುತ್ತೆ, ಉಪ್ಪನ್ನು ಅದಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಉಪ್ಪನ್ನು ಹಾಕೋದ್ರಿಂದ ಇಲ್ಲಿ ಹುಳಗಳು ಬರೋದು ಕಡಿಮೆ ಆಗುತ್ತೆ, ಮಾಲ್ಗಟ್ಟೋದು ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಒಂದು ತಿಂಗಳಿಗೆ ಅಥವಾ ಎರಡು ತಿಂಗಳಿಗೆ ಎಷ್ಟು ಬೇಕು ಅಷ್ಟನ್ನು ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಜಾಸ್ತಿ ಮಾಡಿದ್ರೆ ಅಂತಂದರೆ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ, ಫ್ರಿಡ್ಜ್ ಇಲ್ಲ ಅಂತ ಅನ್ನೋರು ನಿಮಗೆ ಎಷ್ಟು ಬೇಕು ಅಷ್ಟನ್ನು ಮಾಡಿಕೊಂಡು ಬಳಸ್ಕೋಬೋದು. ಸೊ ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಅದೆಲ್ಲ ತಣ್ಣಗಾದ್ಮೇಲೆ ನಾವು ರಾಗಿ ಹಿಟ್ಟನ್ನು ಯಾವ ರೀತಿ ಮಿಲ್ಲಿಗೆ ಕೊಟ್ಬಿಟ್ಟು ಮಿಲ್ ಹಿಟ್ಟನ್ನು ಮಾಡಿಸ್ತೀವಲ್ಲ, ಸೊ ಅದೇ ರೀತಿ ಇದನ್ನು ಮಾಡಿಬಿಟ್ಟು ಒಂದು ಬಾಕ್ಸಿಗೆ ಟೈಟ್ ಬಾಕ್ಸ್ ಏನಿರುತ್ತೆ ಸೊ ಅದಕ್ಕೆ ಹಾಕ್ಬಿಟ್ಟು ಸಪ್ರೇಟಾಗಿ ತೆಗ್ದಿಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ನಾನು ಮಿಲ್ಗೆ ಹಾಕ್ಸಿದ್ಮೇಲೆ ಸೊ ಅದನ್ನು ಯಾವ ರೀತಿ ಮಾಡೋದು ಅಂತ ಅಂದರೆ ಯಾವ ರೀತಿ ಅದನ್ನು ಪ್ರಿಪೇರ್ ಮಾಡ್ಕೊಡೋದು ಮಾಲ್ಟ ಅಂತ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for.